ಕರೋಡೆ ಕೋಲ್ರೆ ಅವಳಿಗೆ ಜಾಸ್ತಿ ಆಗಿದೆ ಏಳು ಕೋಟಿ ಏಳು ನಿಮಿಷ ಇಷ್ಟ ಇಷ್ಟಿದ್ರು ಬ್ಯಾಂಡ್ ಬೇಕು ಬ್ಯಾಂಡ್ ಬ್ರ್ಯಾಂಡ್ ಯಾವ ಬ್ರ್ಯಾಂಡು ಕರೋಡೆ ಕೋಲರ ಬೆಂಗಳೂರ ಹಳ್ಳದ ಬೆಂಗಳೂರ ಕಸದ ಬೆಂಗ್ಳೂರ ಯಾವ ಬೆಂಗ್ಳೂರು ಅಂತ ಹೇಳ್ಬೇಕು ಇಷ್ಟಾದರೂ ಕೂಡ ಪವರ್ ಶೇರಿಂಗಲ್ಲಿ ಗಲಾಟೆ ಮಾಡ್ಕೊಳ್ಸ ಒಬ್ಬರಾದ್ರೂ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಈ ಹಳ್ಳ ಬಿದ್ದಿರೋ ರಸ್ತೆಗಳು ಏನು ಹೇಳ್ತಾರೆ ಅದೇ ಹಳ್ಳ ಬೀಳೋದಲ್ಲಿ ಏನು ಅಂದರೆ ದುರಾಂಕಾರದ ಪರಮಾವಧಿ ಸರ್ಕಾರ ದುರಾಂಕಾರದ ಪರಮಾವಧಿ ಹಣ ಬಡಿಯರು ಏನು ಕಟ್ಟಿ ನಿಗದ್ಯತೆ ಓಡಾಡ್ತಾರೆ ಮತ್ತು ಅಡ್ವಟೈಸ್ಮೆಂಟ್ ಎರಡೂವರೆ ವರ್ಷದಲ್ಲಿ ನಾವು ದೊಡ್ಡ ಸಾಧನೆ ಮಾಡಿದ್ವಿ ಏನು ಮಾಡಿದ್ದೀವಿ ಇಡೀ ಕರ್ನಾಟಕದಲ್ಲಿ ಹಳ್ಳ ಬಿದ್ದಿರೋ ರಸ್ತೆಗಳು ಕಸದ ರಾಶಿ ಅಭಿವೃದ್ಧಿ ಶೂನ್ಯ ರೂಟಿ ರೈತರ ಆತ್ಮಹತ್ಯೆ ಇಷ್ಟೇನಾ ನಾವಿವತ್ತು ಹೋರಾಟ ಮಾಡ್ತಾ ಇರೋದು ಇನ್ನಾದರೂ ಮಾನ ಮರ್ಯಾದೆ ಇದ್ದರೆ ಗುಂಡಿಗಳನ್ನು ಮುಚ್ಚಿ ರಸ್ತೆಗೆ ಡಾಂಬರೀಕರಣ ಆಗಿ ಮಾತಾರೆ ಹಣ ಬಿಡುಗಡೆ ಮಾಡಿದ್ದೀನಿ ಎಲ್ಲೋಗಿದೆ ಹಂಗಾರೆ ಹಣ ಬಿಡುಗಡೆ ಮಾಡಿದರೆ ಎಲ್ಲೋಯ್ತು ನೀವು ಕಳೆದ ನಾಲ್ಕು ತಿಂಗಳಿಂದ ಹಣ ಬಿಡುಗಡೆ ಹಣ ಬಿಡುಗಡೆ ಮಾಡಿದ್ದೀನಿ ಅಂತ ಹೇಳಿದ್ರೆ ಹಣ ಬಿಡುಗಡೆ ಆಗಿದರೆ ಇದು ಯಾವುದು ಇದು ಆಸ್ಪತ್ರೆ ರಸ್ತೆ ರೀ ಇದು ನಾವಿಲ್ಲಿ ಪ್ರತಿಭಟನೆ ಇವತ್ತು ಇನ್ಸ್ಪೆಕ್ಷನ್ ಬಂದಿರೋ ಅಂಥದ್ದು ಆಸ್ಪತ್ರೆ ರಸ್ತೆ ಇದು ಮೊನ್ನೆ ಹಾವೇರಿಯಲ್ಲಿ ರೋಡಲ್ಲೇ ಹೆರಿಗೆ ಆಗಿದೆಯಲ್ಲ ಇಲ್ಲಿ ಈ ರೋಡಲ್ಲಿ ಹೆರಿಗೆ ಆಸ್ಪತ್ರೆ ಇತ್ತು ಹಿಂದೆ ಈ ರೋಡಲ್ಲಿ ಹೋಗ್ರೆ ಆಟೋಮೆಟಿಕ್ಕಾಗಿ ಹೆರಿಗೆ ಆಗ್ತೈತೆ ಅಷ್ಟು ಹಳ್ಳಗಳು ಬಿದ್ದಿದ್ರು ನಾನೆಲ್ಲೋ ನಮ್ಮ ಇಲ್ಲಿ ನಮ್ಮ ಮುಖಂಡರು ನಮ್ಮ ಎಲ್ಲ ಗೌಡ ಸಪ್ತಗಿರಿ ಸಪ್ತಗಿರಿ ಗೌಡ ಹೇಳ್ದೆ ನಾನು ಏನಪ್ಪ ಒಂದು ಹಳ್ಳನ ಎರಡು ಹಳ್ಳ ಅಂದೆ ಹಣ ರೋಡ್ ಪೂರ್ತಿ ಹಳ್ಳ ಅಂದ ಇಲ್ಲಿ ಈ ರೋಡ್ ಒಂದರಲ್ಲಿ ಒಂದು ಕಿಲೋಮೀಟ್ರಲ್ಲಿ ನಾನ್ನೂರು ಹಳ್ಳ ಬಿದ್ದೆ ಒಂದು ಕಿಲೋಮೀಟ್ರ್ ಇಲ್ಲಿಂದ ಅವಿನಯೂ ರೋಡ್ವರೆಗೂ ಒಂದೇ ಒಂದು ಕಿಲೋಮೀಟ್ರ್ ನಾನೂರು ಹಳ್ಳ ತೋರಿಸ್ತೀನಿ ನಾನೇ ಮಾರ್ಕ್ ಮಾಡಿದ್ದೀನಿ ಇಲ್ಲಿ ಕುಂಟಾ ಬಿಲ್ಲೆ ಹಾಕೋ ಅಂಥದ್ದು ಮಾರ್ಕ್ ಮಾಡಿದ್ದೀನಿ ಕುಂಟಾ ಬಿಲ್ಲೆ ಮಾರ್ಕ್ ಮಾಡಿದ್ವಿ ನಾವೇ ಆಡಲಿ ಜನ ಕುಂಟ ಬಿಲ್ಲೆ ಆಡಲಿ ಅಂದರೆ ಒಂದೇ ಒಂದು ರಸ್ತೆನ ಎಕ್ಸಾಂಪಲ್ ತಗೊಂಡು ಕೊಡ್ತೀವಿ ಒಂದು ರಸ್ತೆಯಲ್ಲಿ ನಾನೂರು ಹಳ್ಳ ಬಿದ್ದಿದೆ ಅಂದರೆ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಯಾರು ಹಣ ಬಿಡುಗಡೆ ಬಿಟ್ಟರೆ ಏನು ಇಲ್ಲ ಲೂಟಿ ಹೊಡ್ಕೊಂಡು ಬಿದ್ದಿದ್ದಾರೆ ಕಮಿಷನ್ ನೋಡಿದ್ರೆ ಲೂಟಿ ಅದಕ್ಕೋಸ್ಕರ ಈ ಸರ್ಕಾರಕ್ಕೆ ಬೆಂಗಳೂರು ಜನತೆ ಪರವಾಗಿ ನಾವು ಇವತ್ತು ಆಗ್ರಹವನ್ನು ಮಾಡ್ತಾ ಇದ್ದೀವಿ ಆಗಿ ಟೈಮ್ ಬೌಂಡಲ್ಲಿ ಮುಚ್ಚಿ ಮಾಡೋಕ್ಕಾಗಿಲ್ಲ ಅಂದರೆ ನಿಮ್ಮ ಜಿ ಬಿ ಬೇಡ ನಿಮ್ಮ ಐದು ಭಾಗ ಓಳು ಓಳು ಮಾಡಿದಿರಲ್ಲ ಯಾವುದು ಬೇಡ ನಮಗೆ ನಿಮ್ಮ ಬ್ರ್ಯಾಂಡ್ ಬೆಂಗಳೂರು ಬೇಡ ನಮಗೆ ನಿಮ್ಮ ಜಿ ಬಿ ಏನು ಬೇಡ ದಯವಿಟ್ಟು ಹಳ್ಳ ಮುಚ್ಚಿ ಅನ್ನೋ ಒಂದು ಆಗ್ರಹವನ್ನು ನಾವು ಇವತ್ತು ಮಾಡ್ತೀವಿ ಮಾಡ್ತಾ ಇದ್ದಾರೆ ಗುಂಡಿ ಮುಚ್ಚಿದೆ ಒಂದಲೇ ಡ್ಯಾಂಬರಿಕರಣ ಹಾಕದಿಕ್ಕೆ 1200 ಕೋಟಿ ಬಿಡಗಡೆ ಮಾಡ್ತಾ ಇದ್ದಾರೆ ಸರ್ ಅದು ಟೆಂಡರ್ ಕರೆದು ಕೋಟಿಗಳ ಗುಂಡಿ ಮುಚ್ಚಿಲ್ಲ ಈಗ 550 ಕಿಲೋಮೀಟರ್ ಉದ್ದದ ರಸ್ತೆ ಒಂದು ಲೇಯರ್ ಡ್ಯಾಂಬರಿಕರಣ ಹಾಕತರ ಅಂತಲ್ಲ ಗುಂಡಿ ಮುಚ್ಚಿದ ನೀವು ಒಂದೇ ಲೇಯರ್ ಅಲ್ಲ 2 ಲೇಯರ್ ಹಾಕಿದ್ರು ಫಸ್ಟ್ ಗುಂಡಿ ಮುಚ್ಚಿಬಿಡಿ ಆಮೇಲೆ ನೀವು ಲೇಯರ್ ಮೇಲೆ ಲೇಯರ್ ಏನು ಬೇಕಾದರೂ ಹಾಕಿದ್ರಿ ಗುಂಡಿ ನೇ ಮುಚ್ಚಿರ ನೀವು ಲೇಯರ್ ಏನು ಅದರಿಂದ ಇವತ್ತು ಇಮ್ಮಿಡಿಯೇಟಾಗಿ ಅವಶ್ಯಕತೆ ಇರೋದು ಗುಂಡಿ ಮುಚ್ಚಬೇಕು ಆದರೆ ನಿಮ್ಗೆ ಲೇಯರ್ ಹಾಕಿ ನನ್ನದು ವಾರ ಬಿಟ್ಬಿಟ್ಟು ಲೇಯರ್ ಮೇಲೆ ದಾರ ಗುಂಡಿ ಮುಚ್ಚಿ ಫಸ್ಟು ಅದನ್ನು ಏನು ಮಾಡ್ತಾ ಇಲ್ಲ ಇವರು ಆ ಕೇಳಿದ್ರೆ ಏನು ರೀ ದಿನ ಗುಂಡಿ ಬೀಳ್ತೀವಿ ಹೊಸ ಹೊಸ ಗುಂಡಿಗಳು ಈ ಕಾಲದಲ್ಲೇ ನಾನು ಹೊಸ ಹೊಸ ಗುಂಡಿಗಳು ಬೇರೆ ಸರ್ಕಾರ ಇದ್ದಾಗ ಈ ಥರ ಆಗಿತ್ತು ಈ ಥರ ಯಾವತ್ತೂ ಯಾವ ಸರ್ಕಾರದಲ್ಲಿ ಇಷ್ಟೊಂದು ಗುಂಡಿ ಬಿದ್ದು ಆಗಿಲ್ಲ ಯಾಕಂದರೆ ಎರಡೂವರೆ ವರ್ಷದಿಂದ ನೀವು ತಾರೇ ಆಗಿಲ್ಲ ಎರಡೂವರೆ ವರ್ಷದಿಂದ ಯಾವುದೇ ನಷ್ಟತಿ ಮಾಡಿಲ್ಲ ಅದಕ್ಕೋಸ್ಕರ ಒಂದೇ ಸರಿ ಎಲ್ಲ ಬಾಯಿ ಕರ್ಕೊಂಡು ತಿಂತಿಲ್ಲ ನೀವು ಎರಡೂವರೆ ವರ್ಷದಿಂದ ಗಾಂಬರೀಕರಣ ಮಾಡಿದರೆ ಇಷ್ಟೊಂದು ಪಾಟೋಲ್ಗಳು ಯಾವತ್ತೂ ಬರ್ತಾ ಇತ್ತು ಎರಡೂವರೆ ವರ್ಷದಿಂದ